Hi friends, good morning. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಮೃದುವಾದ ಇಡ್ಲಿ ಹೇಗೆ ಮಾಡೋದು ಅಂತ ಹೇಳ್ತೀನಿ ಆ್ಯಂಡ್ ತೋರಿಸ್ತೀನಿ. ಫಸ್ಟ್ಲಿ ನಾವು ಇಡ್ಲಿನ ನಾಳೆ ಬ್ರೇಕ್ಫಾಸ್ಟ್ಗೆ ಮಾಡ್ತೀವಿ ಅಂದರೆ ಇವತ್ತೇ ಪ್ಲ್ಯಾನ್ ಮಾಡ್ಕೊಳ್ಬೇಕು. ಯಾಕಂದರೆ ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡೋಕ್ಕೆ ಇವತ್ತು ಬೆಳಿಗ್ಗೆನೇ ಅಕ್ಕಿ ಮತ್ತು ಉದ್ದಿನಬೇಳೆನ ಚೆನ್ನಾಗಿ ವಾಶ್ ಮಾಡಿ ನೆನೆ ಇಡಬೇಕು. ನಂತರ ಸಂಜೆ ಇಡ್ಲಿ ರುಬ್ಬುವ ಒಂದು 30 ಮಿನಿಟ್ಸ್ ಮುಂಚೆ ಅವಲಕ್ಕಿನ ತೊಳೆದು ನೆನೆಸಿಟ್ರೆ ಸಾಕು. ರುಬ್ಬೋದು ಹೇಗಪ್ಪ ಅಂತಂದರೆ, ನಾವು ನೆನೆಸಿದ ಅಕ್ಕಿ ಮತ್ತು ಉದ್ದಿನಬೇಳೆ ಮಿಕ್ಸಿ ಜಾರ್ಗೆ ಒಂದು 3 ಸರ್ತಿ ಹಾಕೊಂಡು ರುಬ್ಬುವಷ್ಟು ಇದೆ ಅಂದರೆ ಒಂದೊಂದು ಸರ್ತಿ ರುಬ್ಬುವಾಗಲೂ ಒಂದೆರಡು ಇಡಿಯಷ್ಟು ನೆನೆಸಿದ ಅವಲಕ್ಕಿನ ಹಾಕೊಂಡು ಹಾಕೊಂಡು ರುಬ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ತಿಕ್ಕ ಕನ್ಸಿಸ್ಟೆನ್ಸಿಲೇ ಇರಬೇಕು. ಅವಲಕ್ಕಿನ ದೋಸೆಗೆ ಅಂದರೆ ಸ್ವಲ್ಪ ತೆಳುವಿದ್ರೆ ನಡೆಯುತ್ತೆ, ಬಟ್ ಇಡ್ಲಿಗೆ ಅಂದರೆ ಗಟ್ಟಿಯಾಗಿ ರುಬ್ಕೊಳ್ಬೇಕು. ನೋಡಿ, ಈ ಥರ ಗಟ್ಟಿಯಾಗಿ ಬರಬೇಕು. ನಾನು ಇದ್ರ ಜೊತೆ ಜೊತೆಗೆ ಅವಲಕ್ಕಿನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಮತ್ತು ಏನು ರುಬ್ಬಾದ ನಂತರ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫರ್ಮೆಂಟೇಷನ್ ಆಗಲಿಕ್ಕೆ ಮುಚ್ಚಿಟ್ಬಿಡಬೇಕು. ಇನ್ನು ಬೆಳಗ್ಗೆನೇ ತೆಗೆದು ನೋಡಬೇಕು ಅದನ್ನು. ಬೆಳಗ್ಗೆ ತೆಗೆದು ನೋಡಿದಾಗ ಅದು ಉಕ್ಕು ಬಂದಿರುತ್ತೆ. ಇವಾಗ ನೋಡಿ, ಒಂದು ಅರ್ಧ ಭಾಗ ಇದೆ, ಬೆಳಗ್ಗೆ ಅಷ್ಟೊತ್ತಿಗೆ ಉಕ್ಕು ಬಂದಿರುತ್ತೆ. ನಂತರ ನಾವು ಬೆಳಗ್ಗೆ ಎದ್ದು ಫಸ್ಟು ಇಡ್ಲಿ ಮಾಡಬೇಕು ಅಂತಂದರೆ ನಾನು ಆ ಇಡ್ಲಿ ರುಬ್ಬಿರೋದನ್ನ ತೆಗೆದು ನೋಡೋಕ್ಕೆ ಮುಂಚೆನೇ ಫಸ್ಟು ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಬಿಡ್ತೀನಿ, ಅದು ಬಿಸಿ ಆಗಲಿಕ್ಕೆ. ನಂತರ ಏನು ಇಡ್ಲಿ ಪ್ಲೇಟ್ಗಳಿಗೆಲ್ಲ ಆಯಿಲ್ ಹಾಕ್ಕೊಳ್ತೀನಿ. ಸ್ವಲ್ಪ ಆಯಿಲು ಒಂದು ಸ್ವಲ್ಪ ಎಲ್ಲದಕ್ಕೂ ಸ್ಪ್ರೆಡ್ ಮಾಡ್ಕೊಳ್ತೀನಿ ಆಯಿಲು. ನಂತರ ಏನು ನೈಟ್ ನಾವು ರುಬ್ಬಿಟ್ಟಿರ್ತೀವಲ್ಲ, ಅದು ಹೆಂಗೆ ಫರ್ಮೆಂಟೇಷನ್ ಆಗಿದೆ ಆಮೇಲೆ ನೋಡ್ತೀನಿ. ನನಗೆ ಗ್ಯಾರಂಟಿ ಇದೆ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ ಅಂತ ಅಂದ್ಬಿಟ್ಟು, ಯಾಕಂದರೆ ಯಾವಾಗಲೂ ಮಾಡ್ತಿರ್ತೀವಿ ಅಲ್ಲ, ಸೊ ಹಾಗಾಗಿ ಗೊತ್ತಿರುತ್ತೆ. ನೋಡಿ, ಈ ಥರ ಫರ್ಮೆಂಟೇಷನ್ ಆಗಿದೆ, ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಇಡ್ಲಿ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಥರ ಫರ್ಮೆಂಟೇಷನ್ ಆಗಿರೋ ಹಿಟ್ಟನ್ನ ಇಡ್ಲಿ ಪ್ಲೇಟ್ಗೆ ಎಲ್ಲದಕ್ಕೂ ಹಾಕ್ಕೊಂಡು ಇಡ್ಲಿ ಪಾತ್ರೆ ಬಿಸಿ ಆಗಿರೋ ನೀರಿದೆಯಲ್ಲ ಇಡ್ಲಿ ಪಾತ್ರೆಯಲ್ಲಿ, ಆ ಇಡ್ಲಿ ಪಾತ್ರೆಗೆ ಇಡಬೇಕು. ನೀರು ಬಿಸಿ ಆದಮೇಲೆ ಏನು ಪ್ಲೇಟ್ಗಳನ್ನ ಇಡಬೇಕು. ಅದಕ್ಕೋಸ್ಕರ ಫಸ್ಟೇ ನಾನು ನೀರು ಇಟ್ಬಿಡ್ತೀನಿ. ಇಡ್ಲಿ ಮಾಡುವ ಇನ್ನೊಂದು ವಿಧಾನದಲ್ಲಿ ಉದ್ದಿನಬೇಳೆ ಅವಲಕ್ಕಿನ ಜೊತೆಯಾಗಿ ನೆನೆಸ್ತಾರೆ, ಬಟ್ ಅಕ್ಕಿನ ಸಪ್ರೇಟಾಗಿ ನೆನೆಸ್ತಾರೆ. ಅವಲಕ್ಕಿ ಉದ್ದಿನಬೇಳೆನ ನುಣ್ಣಗೆ ರುಬ್ಕೊಂಡು ಅಕ್ಕಿನ ಮಾತ್ರ ತರಿ ತರಿಯಾಗಿ ರವೆ ಹದದಲ್ಲಿ ರುಬ್ಕೊಂಡ್ರೆ ಅದು ರುಬ್ಬಿದ ಎಲ್ಲನೂ ಮಿಕ್ಸ್ ಮಾಡಿ, ಅಂದರೆ ಅವಲಕ್ಕಿ ಉದ್ದಿನಬೇಳೆ ರವೆ ರವೆ ಅಕ್ಕಿ ರುಬ್ಕೊಂಡಿರೋ ಅಂಥ ಅಕ್ಕಿನ ಮಿಕ್ಸ್ ಮಾಡಿ ಇಟ್ಟರೆ ಅದು ಕೂಡ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ.
ಇಡ್ಲಿ ಮೃದುವಾಗೇ ಬರುತ್ತೆ ಅದು ಕೂಡ. ನಾನು ನಿಮಗೆ ಆ ವಿಧಾನ ಕೂಡ ಅಳತೆ ಸಮೇತ ಒಂದಿನ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ನಾನು ಮಾಡ್ತಿರೋದು ಉದ್ದಿನಬೇಳೆ ಸಹಿತ ಅಕ್ಕಿನೂ ರುಬ್ಕೊಂಡು ಮಾಡ್ತಿರೋವಂಥ ವಿಧಾನ. ಇದು ಕೂಡ ಸೂಪರ್ ಸ್ಮೂತಾಗಿ ಬರುತ್ತೆ. ಹೇಗೆ ಅಂದರೆ ಇಡ್ಲಿನ ಕೈಲಿ ಇಟ್ಕೊಂಡ್ರೆ ಆ ಇಡ್ಲಿ ಮೃದುತ್ವ ನಮ್ಮ ಕೈಗೆ ಫೀಲ್ ಆಗುತ್ತೆ. ಈಗ ರುಬ್ಬಿದ ಹಿಟ್ಟನ್ನೆಲ್ಲ ಪ್ಲೇಟ್ಗೆ ಹಾಕ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಇಟ್ಟಾಯಿತು. ಇನ್ನು ನೀರು ಮುಂಚೆನೇ ಬಿಸಿಯಾಗಿರುತ್ತಲ್ಲ, ಅದಾದಮೇಲೆ ನಾವು ಇಡ್ಲಿ ಪ್ಲೇಟ್ಗೆ ಹಿಟ್ಟನ್ನ ಹಾಕಿ, ಇಡ್ಲಿ ಹಿಟ್ಟನ್ನ ಹಾಕಿ ಒಂದು 20 ಮಿನಿಟ್ಸ್ ಬೇಯಿಸಿದ್ರೆ ಸಾಕು. 20 ಮಿನಿಟ್ಸ್ ಆದಮೇಲೆ ಸ್ಟವ್ ಆಫ್ ಮಾಡಿ ಇಡ್ಲಿನ ತೆಗಿಬೇಕು. ಒಂದು 5 ಮಿನಿಟ್ ಬಿಡಿ, ಸ್ಟವ್ ಆಫ್ ಮಾಡಿ ಒಂದು 5 ಮಿನಿಟ್ ಬಿಡಿ. ಬಿಸಿ ಬಿಸಿಯಾಗಿ ತೆಗಿಯೋಕ್ಕೆ ಹೋದರೆ ಎಲ್ಲ ಅಲ್ಲೇ ಅಂಟ್ಕೊಳ್ತದೆ. ಆಯಿಲ್ ಹಾಕಿರ್ತೀವಿ ಅಂದರೆ ಒಂದು 2 ಮಿನಿಟ್ಸ್ ಆದರೂ ಬಿಟ್ಟರೆ ಒಳ್ಳೆಯದು. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಇಡ್ಲಿ ಅಂತ ಅಂದ್ಬಿಟ್ಟು. ತುಂಬ ಸ್ಮೂತಾಗಿ ಕೈಗೆ ಫೀಲ್ ಆಗ್ತಾಯಿದೆ, ತುಂಬ ಸ್ಮೂತಾಗಿ ಬಂದಿರೋದು ಇಡ್ಲಿ. ಬಾಯಿಗಿಟ್ಟರೆ ಕರಗುತ್ತೆ, ಅಷ್ಟು ಸ್ಮೂತಾಗಿ ಬಂದಿದೆ ಇಡ್ಲಿ. ಇನ್ನೂ ಒಂದು ತೆಗೆದು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಸ್ಮೂತಾಗಿದೆ, ಎಷ್ಟು ಸ್ಮೂತಾಗಿ ಬರುತ್ತೆ. ಇದಕ್ಕೆ ಇದ್ಕಿದ ಬೇಳೆ ಸಾರು ಮಾಡಿಕೊಂಡು ಇಡ್ಲಿನ ತಿಂದ್ವಿ. ತುಂಬ ಚೆನ್ನಾಗಿತ್ತು ಮೃದುವಾದ ಇಡ್ಲಿ. ನೋಡಿ ಕೈಲಿ ಇಟ್ಕೊಂಡ್ರೆ ನೋಡಿ ಬಳಕುತ್ತೆ ಇಡ್ಲಿ, ಆ ಫೀಲ್ ಗೊತ್ತಾಗುತ್ತೆ. ನಾನು ಕೈಲಿ ಇಟ್ಕೊಂಡಿದ್ದೀನಿ, ಅದು ಕೆಳಗಡೆ ಇದ್ದಾಗ ಫೀಲ್ ಒಂಥರ ಸ್ಮೂತಾಗಿರೋದು ಗೊತ್ತಾಗುತ್ತೆ. ತಿಂದ್ರಂತೂ ಬಾಯಲ್ಲಿ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇಡ್ಲಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. ಇದ್ಕಿದ ಬೇಳೆ ಸಾರು ಮಾಡಿದೆ ನಾನು ಇಡ್ಲಿ ಜೊತೆಗೆ. ನಿಮ್ಗೆ ಇದ್ಕಿದ ಬೇಳೆ ಸಾರು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thank you.